ಎಲ್ಲರಿಗೂ ನಮಸ್ಕಾರ. ಅಂಕಿತ ರಂಗವಿಠಲ ಹಾಡು ಮೋಸ ಹೋದೆನಲ್ಲ. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ, ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ಬಾಸುರಂಗ ಶ್ರೀ ವಾಸುಕಿ ಶಯನನ ಸಸಿರ ನಾಮವಲೆ ಸಾಗಿ ಭಜಿಸದೆ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ಕಾಯವು ಸ್ಥಿರವಲ್ಲ ಎನ್ನೊಳು ಮಾಯೆ ತುಂಬಲಿಲ್ಲ, ಪ್ರಾಯ ಪ್ರೇಮದಿ ಪರ ಸ್ತ್ರೀಯರ ಕೂಡಾಡಿ ಕಾಯ ಜನಯ್ಯನ ಗಾಯನ ಮಾಡದೆ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ದುಷ್ಟ ಜನರ ಕೂಡಿನ ಅತಿ ಭ್ರಷ್ಟನಾದೆ ನೋಡಿ ಕೃಷ್ಣ ಮೂರುತಿ ಮುರ ಮುಷ್ಟಿಕ ವೈರಿಯ ನಿಷ್ಠೆಯಿಂದಲಿ ನಾ ದೃಷ್ಟಿಸಿ ನೋಡದೆ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ಕಂಗಳಿಂದಲಿ ನೋಡೋ ದೇವಾ ನಿನ್ನಂಗ ಸಂಗ ನೀಡೋ, ಮಂಗಳ ಮೂರುತಿ ರಂಗ ವಿಠಲ ಮುಂದೆ ಅಂಗ ಕೊಟ್ಟಂತೆ ದಯ ಮಾಡು ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ, ಸಕಲವು ವಾಸುದೇವ ಬಲ್ಲ, ಸಕಲವು ವಾಸುದೇವ ಬಲ್ಲ. ಧನ್ಯವಾದಗಳು.